Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಜಗದೀಶ್. ಕೊಡಗು ಧ್ವನಿ ಬಿಗ್ ಬೈಟ್ಸ್ನಲ್ಲಿ ಇವತ್ತು ನಮ್ಮ ಜೊತೆಗಿದ್ದಾರೆ ಸಂಕೇತ್ ಪೂವಯ್ಯನವರು. ಈಗಾಗಲೇ ರಾತ್ರೋನ್ರಾತ್ರಿ ಶಾಸಕರ ಗಮನ ಸೆಳೆಯುವ ಮೂಲಕ ಒಂದು ಎಲಿಫೆಂಟ್ ಆಪರೇಷನ್ನನ್ನು ಅತ್ಯಂತ ಯಶಸ್ವಿಯಾಗಿ ಮುಗಿಸಿದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಒಂದು ಘಟನೆ ಈ ಭಾಗದಲ್ಲಿ ನಡೆದೋಯ್ತು, ಚನ್ನಂಗೊಲ್ಲಿಯಲ್ಲಿ. ಸಾರ್ವಜನಿಕರು ಎಲ್ಲರೂ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ರಾತ್ರಾನುರಾತ್ರಿ ಶಾಸಕರನ್ನ ಕರೆಸ್ಕೊಂಡ್ರಿ ಸರ್. ರಾತ್ರಿಯೇ ಅಧಿಕಾರಿ ಜೊತೆ ಮಾತಾಡಿ ಒಂದು ಆದೇಶನ ಇಲ್ಲಿಗೆ ಬರುವಾಗ ಮಾಡಿದ್ರಿ. ಆನೆಯನ್ನು ಹಿಡೀಲಿಕ್ಕೆ ಪ್ರಯತ್ನ ಆಯಿತು ಸರ್. ಈ ಹಿಂದೆ ಈ ರೀತಿ ಪ್ರಕರಣಗಳು ಆದರೂ ಸಹ ಇಂಥ ತುರ್ತಾಗಿ ಆದೇಶಗಳು ಬರ್ತಾ ಇರ್ತಿರಲಿಲ್ಲ. ಈ ಬಾರಿ ಅದು ಹೇಗೆ ಆಯಿತು ಸರ್?
ತಕ್ಷಣ ಸ್ಪಂದನೆ ಆಗೋದಕ್ಕೆ ಮತ್ತು ಆನೆ ಕಾರ್ಯಾಚರಣೆ ಮಾಡಿ ಆನೆಯನ್ನು ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡಿಯೋದು ಮಾತ್ರ ಅಲ್ಲ, ಅದನ್ನು ಮತ್ತೆ ಕಾಡಿನಲ್ಲಿ ಪುನರ್ವಸತಿ ಮಾಡುವಂಥ ಕೆಲಸ ಆಗಲಿಲ್ಲ. ಅದನ್ನು ದುಬಾರೆ ಆನೆ ಶಿಬಿರದಲ್ಲಿ ಖಾಯಮಾಗಿ ಅದನ್ನು ಪಳಗಿಸಿ ಬಳಕೆ ಮಾಡ್ತಕ್ಕಂಥ ಒಂದು ಅತ್ಯುತ್ತಮವಾದಂಥ ಕೆಲಸ. ಅದಕ್ಕೆ ನೇರವಾಗಿ ನಾನು ನಮ್ಮ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂತಹ ಮಾನ್ಯ ಎ.ಎಸ್. ಪೊನ್ನಣ್ಣನವರಿಗೆ ಈ ಕ್ಷೇತ್ರದ ಮತ್ತು ಕೊಡಗು ಜಿಲ್ಲೆಯ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್, ಮುಂಜಾನೆ ಏನು ಕಾರ್ಯಾಚರಣೆಗೆ ನೂರಾರು ಸಿಬ್ಬಂದಿಗಳು, ಹಿರಿಯ ಅಧಿಕಾರಿಗಳು ಬಂದರು, ತಾವು ಅವ್ರ ಜೊತೆಗೆ ಬಂದ್ರಿ, ಅವ್ರ ಜೊತೆನೇ ತೊಡ್ಕೊಂಡ್ರಿ, ಎಲ್ಲ ಆಪ್ರೇಷನ್ ಆಗೋರು ಕೂಡ ಅವರಿಗೆ ಮಾರ್ಗದರ್ಶನ ಮಾಡಿದ್ರಿ. ಊಟ ಮಾಡಲಿಲ್ಲ, ತಿಂಡಿ ಮಾಡಲಿಲ್ಲ. ಸರ್, ಇದೊಂದು ಏನು ಕತೆ ಅಂತ ಹೇಳಿ ಸರ್.
ಈಗ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ವನ್ಯಜೀವಿ ಮತ್ತು ಮಾನವನ ಸಂಘರ್ಷಕ್ಕೆ ಜೀವಹಾನಿ ಆಗ್ತಾ ಇರ್ತಕ್ಕಂಥದ್ದು, ಅರಣ್ಯದ ಅಂಚಿನಲ್ಲಿ ಇರ್ತಕ್ಕಂಥ ರೈತರು, ಶ್ರಮಜೀವಿಗಳು, ಸಾರ್ವಜನಿಕರಿಗೆ ಅಂಗವೈಫಲ್ಯತೆಗಳಾಗ್ತಾ ಇರ್ತಕ್ಕಂಥದ್ದು, ಬೆಳೆ ಹಾನಿ ಆಗ್ತಾ ಇರ್ತಕ್ಕಂಥದ್ದು, ರಾಸುಗಳನ್ನು ಹುಲಿ ಕೊಲ್ತಕ್ಕಂಥದ್ದು, ಇದು ಕರ್ನಾಟಕ ರಾಜ್ಯದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದು. ಅದು ವಿರಾಜಪೇಟೆ ವಿಧಾನಸಭಾ ಭಾಗದ ಒಂದು 7-8 ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 20-25 ವರ್ಷಗಳಿಂದ ಅತಿಯಾಗಿ ಇರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಆದರೆ ಇಲ್ಲಿ ನಮಗೆ ಸಮಸ್ಯೆಯನ್ನು ಅರ್ಥಕೊಳ್ತಕ್ಕಂತಹ, ಅದರ ಗಂಭೀರತೆಯನ್ನು ಅರ್ಥಕೊಳ್ತಕ್ಕಂತಹ ಮತ್ತು ಅದನ್ನು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಜೊತೆ, ಅರಣ್ಯ ಸಚಿವರ ಜೊತೆ ಚರ್ಚೆ ಮಾಡ್ತಕ್ಕಂಥ ಕೆಲಸ ಮತ್ತು ಅನುಮತಿಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಶಾಸಕರ ಕೆಲಸ ಏನಿದೆ, ಹೋದ 25 ವರ್ಷದಿಂದ ಆಗದೇ ಇರತಕ್ಕಂಥ ಕೆಲಸವನ್ನು ಶಾಸಕ ಎ.ಎಸ್. ಪೊನ್ನಣ್ಣನವರು ಮಾಡ್ತಾಯಿದ್ದಾರೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮ ಶಾಸಕರು ಯಾವತ್ತೂ ಕೂಡ ಪ್ರಚಾರದ ಹಿಂದೆ ಹೋಗ್ತಕ್ಕಂಥವರಲ್ಲ, ಭೂಮಿ ತೂಕದ ತಾಳ್ಮೆ ಇರ್ತಕ್ಕಂಥವ್ರು, ಹಗಲಿರುಳು ಕ್ಷೇತ್ರದ ಸಮಸ್ಯೆಗೋಸ್ಕರ ಅದಕ್ಕೆ ಪರಿಹಾರ ಕಂಡುಕೊಳ್ಳೋಕ್ಕೋಸ್ಕರ ದುಡಿತಕ್ಕಂತಹ ದಣಿವರಿಯದ ಒಬ್ಬ ಶಾಸಕ. ನೋಡಿ, ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಇವತ್ತು ಇಡೀ ಕೊಡಗು ಜಿಲ್ಲೆ ಅವರ ಕಾರ್ಯವೈಖರಿಯನ್ನು ಅಭಿನಂದಿಸೋದು ಮಾತ್ರ ಅಲ್ಲ, ನಮಗೆ ಇಂತಹ ಒಬ್ಬ ಅತ್ಯುತ್ತಮ ಪ್ರತಿನಿಧಿ ಸಿಕ್ಕಿರ್ತಕ್ಕಂಥದ್ದು ಮೊಟ್ಟ ಮೊದಲನೇ ಬಾರಿಗೆ ಕೊಡಗು ಜಿಲ್ಲೆಯ ಸಮಸ್ಯೆ ಮತ್ತು ಆ ಕರ್ನಾಟಕ ಸರ್ಕಾರ ಏನು ಬೆಂಗಳೂರಿನಲ್ಲಿದೆ, ಆ ಸರ್ಕಾರಕ್ಕೆ ಸೇತುವೆಯಾಗಿ ಅತ್ಯಂತ ಯಶಸ್ವಿಯಾಗಿ ಕೆಲಸ ಮಾಡೋದ್ರ ಮೂಲಕ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡ್ತಕ್ಕಂಥದ್ದು ಮತ್ತು ಈ ವಿಶೇಷವಾದಂಥ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ನಮ್ಮ ಕಣ್ಣೀರನ್ನು ಒರೆಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರದಲ್ಲಿ ಇಡೀ ಕ್ಷೇತ್ರದ ಜನತೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಸರ್, ಅಭಿನಂದನೆ ಒಂದು ಕಡೆ ಆದರೆ ಸರ್, ತಾವು ಈ ಒಂದು ಮಹಿಳೆಯ ಸಾವಿನ ಘಟನೆ ಆದಾಗ ತುರ್ತಾಗಿ ಇಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಯಲ್ಲಿ ತಾವು ಒಂದು ಸಭೆನ ಮಾಡಿದ್ರಿ. ತಾವು ಕೂಡ ಹಲವು ಸಲಹೆಗಳನ್ನ ನಿಮ್ಮಿಂದ ತಗೊಂಡ್ರು, ನೀವು ಕೂಡ ಕೊಟ್ರಿ. ಸರ್, ಒಂದು ಅಷ್ಟು ಅನುದಾನವನ್ನು ಈಗಾಗಲೇ ಸರ್ಕಾರ, ತಾವು ವನ್ಯಜೀವಿ ಮಂಡಳಿಯ ಒಂದು ಸದಸ್ಯರಾಗಿ ಮುಖ್ಯಮಂತ್ರಿಗಳಿಗೆ ನೀವು ಮನದಟ್ಟು ಮಾಡಿಕೊಟ್ಟಾಗ ಒಂದಷ್ಟು ಅನುದಾನನೂ ಬಂದಿದೆ. ಅದನ್ನು ಆದಷ್ಟು ಬೇಗನೆ ಬೇರೆ ಬೇರೆ ಭಾಗಕ್ಕೆ ಹೋಗೋದನ್ನು ದಕ್ಷಿಣ ಕೊಡಗಿನ ಭಾಗಕ್ಕೆ ಹಾಕಿದ್ದೀವಿ ಸರ್. ಅದ್ರ ಬಗ್ಗೆ ಒಂದು ಅಷ್ಟು ಹೇಳ್ಬೋದು ಅಂತ ಸರ್. ಒಂದು 25 ಕಿಲೋಮೀಟ್ರ್ ನಿಮಗೆ ಈಗಾಗಲೇ ಅನುದಾನ ಬಂದಿದೆ ಬ್ಯಾರಿಕೇಡ್ಗೆ, ಅದು ಎಲ್ಲೆಲ್ಲಿ ಆಗ್ಬೋದು ಅಂತೇಳಿ.
ಇವತ್ತು ಎರಡು ಪ್ರಶ್ನೆ ಕೇಳಿದಿರಿ. ಮೊದಲನೇದಾಗಿ ಮೊನ್ನೆ ದಿನ ಗೋಣಿಕೊಪ್ಪ ಆರಕ್ಷಕ ಠಾಣೆಯಲ್ಲಿ ಶಾಸಕರ ನೇತೃತ್ವದಲ್ಲಿ ನಡೆದಂಥ ಸಭೆ ಬಗ್ಗೆ, ಮತ್ತು ಶಾಸಕರು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈಗ ವಿಶೇಷವಾದಂಥ 21 ಕೋಟಿ ರೂಪಾಯಿಯ ಅನುದಾನವನ್ನು ತಂದಿರತಕ್ಕಂಥದ್ದು ಕಂದಕದ ನಿರ್ಮಾಣದ ವಿಚಾರ. ಮೊದಲನೇದಾಗಿ ಗೋಣಿಕೊಪ್ಪ ಏನು ಆರಕ್ಷಕ ಠಾಣೆಯಲ್ಲಿ ಏನು ಸಭೆ ನಡೀತದೆ ಯಾವಾಗ ಅಂತ ಹೇಳಿದರೆ, ನೋಡಿ, ಚೆನ್ನಂಗೊಲ್ಲಿ ಪೈಸಾರಿಯಲ್ಲಿ ನಾವು 3 ದಿವಸದ ಹಿಂದೆ ಒಂದು ಅಮೂಲ್ಯವಾದಂಥ ಒಂದು ಹೆಣ್ಣುಮಗಳ ಒಂದು ಜೀವವನ್ನು ನಾವು ಆನೆ ದಾಳಿಗೆ ನಾವು ಕಳ್ಕೊಂಡಿದ್ದೀವಿ. ನೋಡಿ, ನಮ್ಮ ಶಾಸಕರು ಆಗ ಬಾಳೆಲೆಯಲ್ಲಿ ಯಾವುದೋ ಸಭೆಯಲ್ಲಿದ್ದಂಥವರು ತಕ್ಷಣ ಅಲ್ಲಿಂದ ಇಲ್ಲಿಗೆ ದೌಡಾಯಿಸಿದರು. ಅವರು ಶವಾಗಾರದಲ್ಲಿ ಆ ಪಾರ್ಥಿವ ಶರೀರದ ದರ್ಶನ ಮಾಡ್ತಕ್ಕಂಥ ಆ ಸಂದರ್ಭದಲ್ಲಿ ನಾನಲ್ಲಿ ಖುದ್ದು ಅವರ ಜೊತೆ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಇಲ್ಲಿ ಹೇಳಬೇಕೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾನು ಪ್ರಾಮಾಣಿಕತೆಯಿಂದ ಮಾತಾಡಬೇಕಾಗ್ತದೆ. ಅವ್ರ ಕಣ್ಣಲ್ಲಿ ನೀರು ನೋಡಿದೆ ನಾನು. ಅವ್ರ ಕಣ್ಣಲ್ಲಿ ಅವರು ಆ ಕಣ್ಣೀರನ್ನು ತಡ್ಕೊಳ್ತಕ್ಕಂಥದ್ದನ್ನು ನಾನು ನೋಡಿದೆ. ಅವರು ಹೊರಗಡೆ ಬಂದಂಥವರು ಆ ಆರಕ್ಷಕ ಠಾಣೆಯಲ್ಲಿ ಕುಳಿತು ತಕ್ಷಣ ಅರಣ್ಯ ಮಂತ್ರಿಗೆ ಅವರು ಕರೆಯನ್ನು ಮಾಡಿದರು. ಅರಣ್ಯ ಮಂತ್ರಿಗೆ ತಕ್ಷಣ ಆನೆಯನ್ನು ಸೆರೆ ಹಿಡಿತಕ್ಕಂಥ ಅನುಮತಿಯನ್ನು ಸಾಯಂಕಾಲದ ಆ ಸಂದರ್ಭದಲ್ಲಿ ಅನುಮತಿಯನ್ನು ತಗೊಳ್ಳುವಂಥದ್ದು ತುಂಬ ಕಷ್ಟ ಇದೆ. ಯಾಕೆಂತ ಹೇಳಿದರೆ, ಈ ಆನೆಯನ್ನು ಸೆರೆ ಹಿಡಿತಕ್ಕಂಥ ವಿಚಾರದಲ್ಲಿ ಇದೆಯಲ್ಲ, ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ಕೆಲವು ವಿಚಾರಗಳಿದೆ. ಆನೆ ಜನವಸತಿ ಪ್ರದೇಶದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಆನೆಯನ್ನು ಕಾಡುಗಟ್ಟತಕ್ಕಂಥ ಕೆಲಸ ಅನುಮತಿ ಕೊಡೋದಕ್ಕೆ ಅಧಿಕಾರಿಗಳಿಗಿದೆ. ಅಥವಾ ಆನೆಯನ್ನು ರೇಡಿಯೋ ಕಾಲರ್ ಮಾಡ್ತಕ್ಕಂಥ ಕೆಲಸವನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಅಧಿಕಾರದ ಮಟ್ಟದಲ್ಲಿ ನಾವು ಪಡ್ಕೋಬೋದು. ಅಥವಾ ಆನೆಯನ್ನು ನಾವು ಹಿಡಿತಕ್ಕಂಥದ್ದು ಮತ್ತು ಕಾಡು ಪ್ರದೇಶಕ್ಕೆ ಅದನ್ನು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನು ಕೂಡ ಮಾಡ್ತಕ್ಕಂಥದ್ದು ಸಚಿವರ ಮಟ್ಟದಲ್ಲಿ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಒಂದು ಸಭೆ ಮಾಡಿ ಅದನ್ನು ಪಡ್ಕೊಳ್ತಕ್ಕಂಥದ್ದು. ಆದರೆ ಆನೆಯನ್ನು ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡಿದು ಅದನ್ನು ಕಾಯಮಾಗಿ ಶಿಬಿರಗಳಲ್ಲಿ, ಹಾರಂಗಿ ಶಿಬಿರದಲ್ಲಿಯೋ ಅಥವಾ ಮತ್ತಿಗೋಡು ಶಿಬಿರದಲ್ಲಿಯೋ ಅಥವಾ ದುಬಾರೆ ಶಿಬಿರದಲ್ಲಿ, ಇಂಥ ಆನೆ ಶಿಬಿರಗಳಲ್ಲಿ ಕಾಯಮಾಗಿ ಅತ್ಯಂತ ದೊಡ್ಡ ಪ್ರಮಾಣದ ಈ ಪುಂಡಾನೆಗಳು ಅಂತ ಇರ್ತದಲ್ಲ, ಅದನ್ನು ನಾವು ಎಷ್ಟು ಕಾಡಿಗೆ ಅಟ್ಟಿದಂಥ ಸಂದರ್ಭದಲ್ಲೂ ಕೂಡ ಈ ಮೊದಲು ಕೂಡ ತಾವು ನೋಡಿದಿರಿ, ಅದು ವಾಪಸ್ ಅದೇ ಪ್ರದೇಶಕ್ಕೆ 2-3 ದಿವಸಗಳಲ್ಲಿ ಬರ್ತಾ ಇದೆ. ಅದನ್ನು ಆಗಿ ಅದನ್ನು ಏನು ಶಿಬಿರದಲ್ಲಿ ಬಳಕೆ ಮಾಡ್ತಕ್ಕಂಥ ಕೆಲಸ, ಮತ್ತೊಮ್ಮೆ ಅದನ್ನು ಕಾಡಿಗೆ ಕಳಿಸದೇ ಇರ್ತಕ್ಕಂಥ ಕೆಲಸ ಮಾಡುವಂಥದ್ದು ಇದೆಯಲ್ಲ, ಆ ಅನುಮತಿಯನ್ನು ಪಡ್ಕೊಳ್ಳೋದು ತುಂಬ ಕಷ್ಟ ಇದೆ. ಹಲವಾರು ನಿಯಮಗಳಿದೆ, ಅದನ್ನೆಲ್ಲ ಪಾಲಿಸಬೇಕಾಗ್ತದೆ. ಆದರೆ ಪೊನ್ನಣ್ಣನವರು ಈ ಥರ ಅಮೂಲ್ಯ ಜೀವಗಳನ್ನ ನಾವು ಕಳ್ಕೊಳ್ತಾ ಇದ್ದೇವೆ ಅಂತ ಹೇಳಿ ಅರಣ್ಯ ಮಂತ್ರಿಗಳು ಮತ್ತು ಮುಖ್ಯ ಏನು ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳ ಜೊತೆ ಮಾತನಾಡಿ ತಕ್ಷಣ ಅದನ್ನು ಅನುಮತಿಯನ್ನು ಪಡೆದು ತಕ್ಷಣ ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಜೊತೆ ಸಭೆ ಕರೆದು ಅವರಿಗೆ ಅಲ್ಲಿಯೇ ನನಗೆ 24 ಗಂಟೆ ಒಳಗೆ ಆ ಆನೆಯನ್ನು ಸೆರೆ ಹಿಡಿಬೇಕು ಅಂತ ಹೇಳ್ತಕ್ಕಂಥ ಕೆಲಸವನ್ನು ಅವರು ಏನು ಮಾಡಿದರು.
PCCF.
ಅದರಿಂದಾಗಿ ನಾವು ಏನು ಮೊನ್ನೆ ದಿನ ಹೋಗಿ ಎಲ್ಲ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳು, ಅದ್ರ ಜೊತೆ ನಮ್ಮ ಕ್ಷಿಪ್ರ ಕಾರ್ಯಪಡೆಯಿಂದ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ವಿ. ಮತ್ತು ಕಳ್ಳಬೇಟೆ ತಡೆ ಶಿಬಿರದಿಂದ ಸಿಬ್ಬಂದಿಗಳನ್ನು, ಆನೆ ಕಾರ್ಯಪಡೆಯಿಂದ ಸಿಬ್ಬಂದಿಗಳನ್ನು, ಮತ್ತು ಕೆಲವು ನಿಯಮಗಳಿದೆ, ವೈದ್ಯರು, ಪಶುವೈದ್ಯರು ತಂಡ ಅಲ್ಲಿ ಇರಬೇಕಾಗ್ತದೆ, ಮತ್ತು ಅರವಳಿಕೆಯನ್ನು ಅಳವಡಿಸ್ತಕ್ಕಂಥ ತಜ್ಞರು ಇರಬೇಕಾಗ್ತದೆ. 7 ಆನೆಗಳನ್ನು ನಾವು ಬಳಕೆ ಮಾಡಿ ಎರಡೇ ಎರಡು ಗಂಟೆಯಲ್ಲಿ ಶಾಸಕ ಪೊನ್ನಣ್ಣನವರು ಆ ಪುಂಡಾನೆ ಏನು ಈ ಜೀವವನ್ನು ನಾವು ಕಳ್ಕೊಳ್ಳೋದಕ್ಕೆ ಏನು ಕಾರಣವಾಯಿತೋ ಆ ಆನೆಯನ್ನು ಸೆರೆ ಹಿಡಿದು ಪುನರ್ವಸತಿ ಮಾಡೋದರಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದಾರೆ. ಮತ್ತೊಮ್ಮೆ ಹೇಳ್ತೇನೆ, ಇದರ ಇಡೀ ಕ್ಷೇತ್ರದ ಜನ ಅವರಿಗೆ ಅಭಿನಂದನೆಗಳನ್ನ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮತ್ತು ಎಲ್ಲೋ ಒಂದು ಕಡೆ ನೋಡಿ, ನಾನು ಒಬ್ಬ ರಾಜಕಾರಣಿಯಾಗಿ ಬಂದಂಥವನಲ್ಲ, ನಾನು ಸಮಾಜದ ಮಧ್ಯ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿಯೇ ನಾನು ವಕೀಲ ವೃತ್ತಿಯನ್ನು ಬಿಟ್ಟು ಇದಕ್ಕೆ ಹೋರಾಟ ಮಾಡಿಕೊಂಡು ಕೆಲಸವನ್ನು ಮಾಡಿಕೊಂಡು ಏನು ದಾಳಿಗೆ ಒಳಗಾದವರ ಕುಟುಂಬಗಳ ಜೊತೆ ಇದ್ಕೊಂಡು ಬಂದಂಥವನು. ನಾನು ನೋಡಿದ್ದೇನೆ, ಎಲ್ಲ ಪಕ್ಷಗಳಿಗೂ ಅವಕಾಶ ಸಿಕ್ಕಿದೆಯಲ್ಲ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡೋದಕ್ಕೆ, ಎಲ್ಲ ಪಕ್ಷಗಳಿಗೂ ಕೇಂದ್ರದಲ್ಲೂ ಕೂಡ ಅವಕಾಶ ಸಿಕ್ಕಿದೆಯಲ್ಲ ಕೆಲಸ ಮಾಡೋದಕ್ಕೆ. ಆದರೆ ನಾನು ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಒಂದು ಬದ್ಧತೆ ತೋರಿಸ್ತಕ್ಕಂಥ ಒಬ್ಬ ಶಾಸಕನನ್ನು, ಒಬ್ಬ ಜನಪ್ರತಿನಿಧಿಯನ್ನು ಮೊಟ್ಟ ಮೊದಲನೇ ಬಾರಿಗೆ ನೋಡ್ತಾ ಇದ್ದೇನೆ. ನೋಡಿ, ಸನ್ಮಾನ್ಯ ಎ.ಎಸ್. ಪೊನ್ನಣ್ಣನವರು ರಾಜಕಾರಣಕ್ಕೆ ಬರ್ತೀನಿ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ವರ್ಷಗಳ ಹಿಂದೆ, 2-3 ವರ್ಷಗಳ ಹಿಂದೆ ಸುದೀರ್ಘ ಚರ್ಚೆ ನನಗೂ ಅವ್ರಿಗಾಯಿತು. ನಾನು ಅವ್ರಿಗೊಂದು ಮಾತನ್ನೇ ಹೇಳಿದ್ದೆ, ತಮಗೂ ಕೂಡ ನಾನು ಈ ಮಾತನ್ನು ಈ ಮೊದಲು ಹೇಳಿದ್ದೆ ಚುನಾವಣೆಗಿಂತ ಮೊದಲು. ಶಾಸಕ ಪೊನ್ನಣ್ಣನವರು ಒಂದು ದೊಡ್ಡ ಪ್ರಮಾಣದ ಬುದ್ಧಿವಂತ ಒಬ್ಬ ವಕೀಲರಿದ್ದಾರೆ. ಅವರು ವಕೀಲ ವೃತ್ತಿಯಲ್ಲಿ ಅತ್ಯಂತ ಉನ್ನತ ಮಟ್ಟದಲ್ಲಿ ಇದ್ದಂಥವರು, ಹಿರಿಯ ನ್ಯಾಯವಾದಿಗಳ ಆಗಿದ್ದಂಥವರು. ಅವರಿಗೆ ವಯಸ್ಸು ಕೂಡ ಚಿಕ್ಕ ವಯಸ್ಸು. ಅವರಿಗೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಅದರಿಂದ ಅವರಿಗೆ ಅಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿಗಳಾಗಿ ಅದಾದ ಮೇಲೆ ಹಲವಾರು ಸರ್ಕಾರಗಳು, ಕೇಂದ್ರ ಸರ್ಕಾರ ಅವರನ್ನು ಹಲವಾರು ವಿಚಾರಗಳಲ್ಲಿ ಬಳಕೆ ಮಾಡ್ತಕ್ಕಂಥ, ಅವರಲ್ಲಿರ್ತಕ್ಕಂಥ ಬುದ್ಧಿಶಕ್ತಿ ಅವರನ್ನು ಬಳಕೆ ಮಾಡ್ತಕ್ಕಂಥ ಅದ್ಭುತ ಅವಕಾಶ ಇತ್ತು. ಆದರೆ ಅವರು ಅದನ್ನೆಲ್ಲ ತ್ಯಾಗ ಮಾಡಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೆಯ ಒಬ್ಬ ಶಾಸಕರ ಅವಶ್ಯಕತೆ ಇದೆ ಅಂತಕ್ಕಂಥ ಒಂದು ವಿಚಾರ, ಮತ್ತು ಕೊಡಗು ಜಿಲ್ಲೆಗೆ ಆಗ್ತಕ್ಕಂಥ ಅನ್ಯಾಯ ಅದನ್ನು ತಡೆಗಟ್ಟೋದು ನಾವು ಸದನದಲ್ಲಿ ಕೂತು ಅದನ್ನು ಆ ಸಮಸ್ಯೆಯನ್ನು ಚರ್ಚೆ ಮಾಡಿದರೆ ಮಾತ್ರ ಸರ್ಕಾರಗಳಿಗೆ ಅರ್ಥ ಆಗೋದು ಅಂತಕ್ಕಂಥ ಒಂದು ವಿಚಾರನಿಟ್ಟು ಆ ತ್ಯಾಗ ಮಾಡಿ ಬಂದಿರತಕ್ಕಂಥವ್ರು ಅವರು. ಇವತ್ತು ಜನರು ಅವರಿಗೆ ಪ್ರೀತಿಯನ್ನು ಕೊಟ್ಟು ಅದನ್ನೆಲ್ಲ ಅರ್ಥಕೊಂಡು ಅವರಿಗೆ ಮತವನ್ನು ಕೊಟ್ಟು ಅವರ ಪ್ರತಿನಿಧಿಯಾಗಿ ಕಳಿಸಿದ್ರು. ಪ್ರತಿನಿಧಿಯಾಗಿ ಕಳಿಸಿ ಇವತ್ತೇನು ಒಂದು 20 ತಿಂಗಳಾಗಿದೆ. ಇವತ್ತು ಮತದಾರರು ನಾವು ಪೊನ್ನಣ್ಣನವರನ್ನೇ ಈ ಕ್ಷೇತ್ರದ ಶಾಸಕರನ್ನಾಗಿ ಅವರು ಎಷ್ಟು ಚುನಾವಣೆಗಳಲ್ಲಿ ಇಲ್ಲಿ ನಿಲ್ತಾರೋ ಅವರನ್ನು ಅತಿ ಹೆಚ್ಚು ಬಹುಮತದಿಂದ ಕಳಿಸ್ಕೊಡ್ಬೇಕು ಅಂತ ಹೇಳಿದರೆ, ಸುಮಾರು 25 ವರ್ಷದಿಂದ ಆಗದೇ ಇರತಕ್ಕಂಥ ಕೆಲಸಗಳು ಬರೀ ವನ್ಯಜೀವಿ ವಿಚಾರದಲ್ಲಿ ಮಾತ್ರ ಅಲ್ಲ, ಅವರು ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯುವುದರ ಮೂಲಕ, ಮಂತ್ರಿಗಳ ಸಂಬಂಧಪಟ್ಟಂಥ ಮಂತ್ರಿಗಳ ಗಮನವನ್ನು ಸೆಳೆಯುವುದರ ಮೂಲಕ ಅವರು ಇವತ್ತು ಈ ಭಾಗಕ್ಕೆ ತಗೊಂಡು ಬಂದಿರತಕ್ಕಂಥ 123 ಶಾಸಕರು ಕೂಡ ತಗೊಂಡು ಬಂದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಅತಿ ಹೆಮ್ಮೆಯಿಂದ ನಾನು ಹೇಳೋವಂಥದ್ದಲ್ಲ, ಇಡೀ ವಿರಾಜಪೇಟೆ ಕ್ಷೇತ್ರದ ಜನತೆ, ಕೊಡಗಿನ ಜಿಲ್ಲೆಯ ಜನತೆ ಹೇಳ್ತಾ ಇದ್ದಾರೆ. ತಾವು ಕೂಡ ನೋಡ್ತಾ ಇದ್ದೀರಿ, ದಿನನಿತ್ಯ ಅವರು ಬೆಂಗಳೂರಿಗೆ ಹೋಗ್ತಕ್ಕಂಥದ್ದು, ನಮ್ಮ ಕ್ಷೇತ್ರ ಮತ್ತು ಜಿಲ್ಲೆಯ ಸಮಸ್ಯೆಯನ್ನು ಮುಖ್ಯಮಂತ್ರಿ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು, ಇಲ್ಲಿಗೆ ಬರ್ತಕ್ಕಂಥದ್ದು, 104 ಗಂಟೆ ನಿದ್ರೆ ಮಾಡ್ತಕ್ಕಂಥದ್ದು, ಆ ಸಮಸ್ಯೆಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ವನ್ಯಜೀವಿ ವಿಚಾರ ತಾವು ಮಾತಾಡ್ತಾ ಇದ್ದೀರಿ ನೋಡಿ, ವನ್ಯಜೀವಿ ಮಂಡಳಿಯ ಸಭೆಗಳು ನಡೀತದೆ, ಮುಖ್ಯಮಂತ್ರಿಗಳು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ, ಅರಣ್ಯ ಮಂತ್ರಿಗಳು ಉಪಾಧ್ಯಕ್ಷರಾಗಿದ್ದಾರೆ. ಅದರಲ್ಲಿ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಏನು ಸದಸ್ಯ ಕಾರ್ಯದರ್ಶಿ ಇದ್ದಾರೆ, ಮತ್ತು ಹಲವಾರು ಹಿರಿಯ ಅಧಿಕಾರಿಗಳು, 5 ಮಂತ್ರಿಮಂಡಲದ ಅಧಿಕಾರಿಗಳೆಲ್ಲ ಇದ್ದಾರೆ.
ಸನ್ಮಾನ್ಯ ಎಸ್ ಪೊನ್ನಣ್ಣನವರು ಪ್ರತಿ ನಮ್ಮ ಸಭೆಗೆ ಬರ್ತಾರೆ. ಪ್ರತಿ ನಮ್ಮ ಸಭೆಗೆ ಈಗ ಮೊನ್ನೆ ಕೂಡ 28ನೇ ತಾರೀಕು ಏನು ಮಂಗಳವಾರ ಏನು ಸಭೆ ನಡೀತು, ಆ ಸಭೆಗೂ ಕೂಡ ಬಂದಿದ್ದಾರೆ, ಸಕ್ರಿಯವಾಗಿ ಭಾಗವಹಿಸ್ತಾರೆ. ಅಲ್ಲಿಯೂ ಕೂಡ ಮುಖ್ಯಮಂತ್ರಿ ಮತ್ತು ಅರಣ್ಯ ಮಂತ್ರಿಗಳಿಗೆ ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆನ ಒತ್ತಿ ಒತ್ತಿ ಹೇಳ್ತಾರೆ ಅವರು. ಅಲ್ಲಿ ಅವರು ಅದಕ್ಕೆ ತಕ್ಷಣ ಸ್ಪಂದನೆ ಆಗ್ತಕ್ಕಂಥ ರೀತಿಯಲ್ಲಿ ಮಾಡ್ತಾರೆ. ಈಗ 21 ಕೋಟಿ ರೂಪಾಯಿ ಅವರು ಈಗ ವಿಶೇಷ ಅನುದಾನ ತಂದಿರತಕ್ಕಂಥದ್ದು. ಯಾಕೆ ತಂದಿರತಕ್ಕಂಥದ್ದು ಅಂತ ಹೇಳಿದರೆ, ಇಲ್ಲಿ ನಮಗೊಂದು 7 ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ತೀವ್ರವಾಗಿದೆ ಈ ವನ್ಯಜೀವಿ ಸಮಸ್ಯೆ. ಕೆಲವೊಂದು ಕಡೆ ಆನೆ ಇರ್ಬೋದು, ಕೆಲವೊಂದು ಕಡೆ ಹುಲಿ ಸಮಸ್ಯೆ ಇರ್ಬೋದು, ಕೆಲವೊಂದು ಕಡೆ ಕಾಡು ಕೋಣಗಳ ಸಮಸ್ಯೆ ಇರ್ಬೋದು. ಈ ಥರ ಏನು ಕಾಡು ಹಂದಿಗಳಿಂದ, ಆ ಸಂಪಾಜೆ ಭಾಗದಲ್ಲಿ ಮಂಗಗಳಿಂದ, ಈ ಥರ ಹಲವಾರು ಕರಡಿಯಿಂದ ಸಮಸ್ಯೆಗಳಿದೆ. ಆದರೆ ತೀವ್ರವಾಗಿರುವಂಥದ್ದು ಆನೆ ಮತ್ತು ಹುಲಿಯಿಂದ. ಈಗ ಆನೆ ಸಮಸ್ಯೆಗೆ ಎಲ್ಲೆಲ್ಲಿ ಏನು 10-25 ವರ್ಷದಿಂದ ಕಂದಕಗಳು ನಿರ್ಮಾಣ ಆಗ್ತಕ್ಕಂಥ ವಿಚಾರದಲ್ಲಿ ಕೆಲವು ಮಾರ್ಗಗಳೇನು ಬಿಟ್ಟು ಹೋಗಿದೆ, ಮತ್ತು ಅತಿ ಹೆಚ್ಚು ತೀವ್ರವಾಗಿ ಇರ್ತಕ್ಕಂಥ ಇದರಲ್ಲಿ ಏನು ಕಂದಕಗಳನ್ನ ಮೇಲ್ದರ್ಜೆಗೆ ತರಬೇಕು ಅಥವಾ ಆ ಕಂದಕಗಳನ್ನು ಸರಿಯಾದಂಥ ರೀತಿಯಲ್ಲಿ ಅದನ್ನು ಮೇಲ್ದರ್ಜೆಗೆ ಮಾಡ್ತಕ್ಕಂಥ ಕೆಲಸ, ಇಂಥದ್ದೆಲ್ಲ ಮಾಡೋದಕ್ಕೆ ಒಂದು 21 ಕೋಟಿ ರೂಪಾಯಿಯ ಒಂದು ತಕ್ಷಣ ಅನುದಾನವನ್ನು ತರ್ತಾ ಇದ್ದಾರೆ. ಮತ್ತು ಈಗ ಏನು ನಮಗೆ ಕರ್ನಾಟಕ ರಾಜ್ಯದಲ್ಲಿ 340 ಕಿಲೋಮೀಟ್ರು ಕಂದಕಗಳಿದೆ. ಈಗ ನಮಗೆ ಸುಮಾರು 120 ಕಿಲೋಮೀಟ್ರು ಕಂದಕಗಳ ಕೆಲಸ ಈಗ ನಡೀತಾ ಇದೆ. ಈಗ 250 ಕಿಲೋಮೀಟ್ರು ಕಂದಕಗಳು, 250 ಕಿಲೋಮೀಟ್ರ್ ಮಾಡೋದಕ್ಕೆ ಪ್ರಸ್ತಾವನೆಯನ್ನು ಕೂಡ ವನ್ಯಜೀವಿ ಮಂಡಳಿಯಿಂದ ಇವಾಗ ಕೇಂದ್ರಕ್ಕೆ ಸಲ್ಲಿಸಿದ್ದೇವೆ. ಏನಂತ ಹೇಳಿದರೆ, ಉಪಯೋಗಿಸಿರ್ತಕ್ಕಂಥ ರೈಲ್ವೆ ಹಳಿ ಇದೆಯಲ್ಲ, ಅದನ್ನು ರಿಯಾಯಿತಿಯಲ್ಲಿ ನಮಗೆ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದು. ಪೊನ್ನಣ್ಣನ ಜೊತೆ ಅವ್ರ ಜೊತೆ ಕೈ ಜೋಡಿಸ್ಬೇಕಾಗ್ತದೆ. ಯಾಕಂದರೆ ಇದು ಬರೀ ರಾಜ್ಯ ಸರ್ಕಾರದ ಕೆಲಸ ಅಲ್ಲ, ಇದರಲ್ಲಿ ಕೇಂದ್ರದ ಪರಿಸರ ಮಂತ್ರಿಮಂಡಲದ ಕೆಲಸ ಕೂಡ ಇದೆ. ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಅಲ್ಲಿ ಇರ್ತಕ್ಕಂಥ ಪರಿಸರ ಮಂತ್ರಿಮಂಡಲ ಮತ್ತು ಇಲ್ಲಿ ನಮ್ಮ ಅರಣ್ಯ ಇಲಾಖೆ ಎರಡು ಸೇರಿ ಕೆಲಸ ಮಾಡಬೇಕಾಗ್ತದೆ. ಇಲ್ಲಿಂದ ಆಯ್ಕೆಯಾಗಿ ಹೋಗ್ತಕ್ಕಂಥ ಇಲ್ಲಿ ಏನು ರಾಜಕಾರಣ ಅಂತಕ್ಕಂಥದ್ದು ಬರೋದಿಲ್ಲ. ನಾನು ಹಲವಾರು ಬಾರಿ ಹೇಳ್ತೇನೆ, ಆನೆಗೋ ಹುಲಿಗೋ ಯಾವ ಪಕ್ಷ ಅಧಿಕಾರದಲ್ಲಿದೆ ಅಂತ ಗೊತ್ತಿದೆಯಾ, ಅಥವಾ ಯಾರು ಪ್ರತಿನಿಧಿ ಅಂತ ಹೇಳುವಂಥದ್ದು ಗೊತ್ತಿದೆಯಾ? ಅದರಿಂದ ಕೇಂದ್ರಕ್ಕೆ ಇಲ್ಲಿಂದ ಹೋಗ್ತಕ್ಕಂಥ ಪ್ರತಿನಿಧಿ ಯಾರಿದ್ದಾರೆ ಅವರು ಕೂಡ ಇಂಥ ಒಬ್ಬ ಹಗಲಿರುಳು ಶ್ರಮಿಸ್ತಕ್ಕಂಥ ಶಾಸಕನ ಜೊತೆಗೂಡಿ ಅವರು ಅಲ್ಲಿಂದ ನಮ್ಮ ಬೇಡಿಕೆಗಳೇನಿದೆ ಅದನ್ನು ಅತ್ಯಂತ ತ್ವರಿತಗತಿಯಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು ಅಂತ ಹೇಳ್ತಕ್ಕಂಥ ಅತ್ಯಂತ ವಿನಯಪೂರ್ವಕವಾಗಿ ನಾನು ಮನವಿಯನ್ನು ಮಾಡ್ತೇನೆ.
ಸರ್, ಇವತ್ತು ಏನು ಈ ಒಂದು ಕಾರ್ಯಕ್ರಮದಲ್ಲಿ ಏನು ಆನೆಯನ್ನು ಹಿಡೀಲಿಕ್ಕೆ ಪ್ರಯತ್ನ ಆಯಿತು, ತಾವು ಕೂಡ ಖುದ್ದಾಗಿ ಆ ಭಾಗದಲ್ಲಿದ್ದಿರಿ ಸರ್. ಆ ಕೊನೆಗಳಿಗೆ ಒಂದು ಆಪ್ರೇಷನ್ನ ನೀವು ಹತ್ರದಿಂದ ನೋಡಿದ್ರಿ, ತಮ್ಮ ಸಮ್ಮುಖದಲ್ಲೇ ಎಲ್ಲವೂ ಕೂಡ ನಡೀತು ಸರ್. ಆ ಆನೆ ಕಾರ್ಯಾಚರಣೆ ವನ್ಯಜೀವಿ ಪ್ರಿಯರಾಗಿ ನೀವು ಈ ಒಂದು ಪರಿಸರದೊಳಗೆ ತುಂಬ ಕಡೆ ನೀವು ನೋಡಿದಿರಿ ಸರ್. ನೀವು ಖುದ್ದಾಗಿ ನೋಡಿರ್ತಕ್ಕಂಥ ಆನೆ ಕಾರ್ಯಾಚರಣೆ ಒಂದಷ್ಟು ಸೂಕ್ಷ್ಮವಾಗಿ ಹೇಳ್ಬೋದಾ ಅಂತ?
ಕಾರ್ಯಾಚರಣೆ ಏನಾಗ್ತದೆ ಅಂತ ಹೇಳಿದರೆ, ಈಗ ಮೊಟ್ಟ ಮೊದಲನೇದಾಗಿ ದೊಡ್ಡ ಪ್ರಮಾಣದ ಸಾಧನೆ ಏನಂತ ಹೇಳಿದರೆ ಅದಕ್ಕೆ ಅನುಮತಿಗಳನ್ನು ಪಡ್ಕೊಳ್ತಕ್ಕಂಥದ್ದು. ಹಲವಾರು ಮಾನದಂಡ ಇದೆ, ಆ ಮಾನದಂಡ ಬಿಟ್ಟು ಅನುಮತಿಯನ್ನು ಕೊಡೋಕ್ಕಾಗೋದಿಲ್ಲ. ಆದರೆ ಶಾಸಕರು ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಎರಡನೇ ಹಂತ ಏನು ಬರ್ತದೆ ಅಂತ ಹೇಳಿದರೆ, ಆ ಆನೆಯನ್ನು ಸೆರೆ ಹಿಡಿತಕ್ಕಂಥ ಕಾರ್ಯಾಚರಣೆ ತಮ್ಮ ಪ್ರಶ್ನೆ. ಇದಕ್ಕೇನಾಗ್ತದೆ ಅಂತ ಹೇಳಿದರೆ, ನಾವು ಅವತ್ತು ಮಾತ್ರ ಕೆಲಸ ಮಾಡಿರ್ತಕ್ಕಂಥದ್ದಲ್ಲ. ಯಾವಾಗ ನಾವು ಈ ಅಮೂಲ್ಯ ಜೀವವನ್ನು ಚನ್ನಗುಲಿ ಪೈಸಾರಲ್ಲಿ ಕಳ್ಕೊಂಡ್ವಿ, ಶಾಸಕರು ತಕ್ಷಣ ಏನು ಆದೇಶವನ್ನು ಕೊಟ್ಟರು ಅಂತ ಹೇಳಿದರೆ, ನಮಗೆ ಈಗ ಮೊಟ್ಟ ಮೊದಲನೇದಾಗಿ ನೀವು ಆ ಆನೆ ಇದೆಯಲ್ಲ, ಅದು ಅಲ್ಲಿಂದ ಬೇರೆ ಕಡೆಗೆ ಹೋಗದೇ ಇರೋ ರೀತಿ ನೀವು ನೋಡ್ಕೊಳ್ಬೇಕು ಅಂತ. ಯಾಕಂದರೆ ಅದು ಎಲ್ಲಿಯೋ ಬೇರೆ ಕಡೆ ಹೋಗಿಬಿಟ್ರೆ ನಮಗೆ ಅದನ್ನು ಗುರುತು ಮಾಡುವಂಥದ್ದಕ್ಕೆ ಕಷ್ಟ ಆಗ್ತದೆ. ಅದೇ ಆನೆಯನ್ನು ನಾವು ಸೆರೆ ಹಿಡಿಬೇಕಾದಂಥ ಒಂದು ಸವಾಲಿದೆ.
ಅಲ್ಲ, ಬೆಳಿಗ್ಗೆ ಒಂದು ಕಡೆ ಒಂದು ಭಾಗದಲ್ಲಿತ್ತು, ಮಧ್ಯಾಹ್ನ ನಂತರ ಇನ್ನೊಂದು ಕಡೆ ಬಂತಲ್ಲ, ಅದನ್ನು ನೀವು ಚೇಂಜ್ ಮಾಡ್ಕೊಂಡು ಹೋದ್ರಿ, ವೀಕ್ಷಣೆ ಮಾಡಿದ್ರಿ, ಆ ಒಂದು ಘಟನೆಗಳಂತ
ಹೌದು, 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 ಹೌದು. ಏನಾಯಿತು ಅಂತ ಹೇಳಿದರೆ, 2 ದಿವಸಕ್ಕೆ ಮುಂಚಿತವಾಗಿಯೇ ನಾವು ಈ ಎಲ್ಲ ನಮ್ಮ ಕಾರ್ಯಪಡೆಗಳ ಸಿಬ್ಬಂದಿಯನ್ನು 4 ಭಾಗದಲ್ಲಿ ನಾವು ಆ ಆನೆಯನ್ನು ಸುತ್ತುವರಿಸಿದ್ವಿ. ನಾವು ಸುಮಾರು 48 ಗಂಟೆಗಳ ಕಾಲ ಈ ಅನುಮತಿಗಳೆಲ್ಲ ಸಹಿಯಾಗಿ ಬೆಂಗಳೂರಿನಿಂದ ನಮಗೆ ಲಿಖಿತ ರೂಪದಲ್ಲಿ ಬರುವ ತನಕ ನಾವು ಆ ಆನೆಯನ್ನು ನಿರಂತರವಾಗಿ ಅದರ ಚಲನವಲನವನ್ನು ಸುಮಾರು 100, 105 ಏನೋ ಸಿಬ್ಬಂದಿಗಳನ್ನು ಹಾಕಿ ನಾವು ಅದರ ಚಲನವಲನಗಳನ್ನ ಗುರುತಿಸ್ಕೊಂಡೇ ಬಂದ್ವಿ.
ಲಿಖಿತ ರೂಪದಲ್ಲಿ ಬರಲಿಕ್ಕೆ.
ನಾವು ಅದರ ಹಿಂದೆಯೇ ನಾವು ಇದ್ವಿ. ಅನುಮತಿ ಸಿಕ್ಕಿದ ತಕ್ಷಣ ನಾವು ಹಾರಂಗಿ ಮತ್ತು ದುಬಾರೆ ಮತ್ತಿಗೋಡು ಶಿಬಿರಗಳಿಂದ 7 ಆನೆಗಳನ್ನ ತರಿಸಿ ಮಾವುತರು ಅತ್ಯುತ್ತಮ ಕೆಲಸವನ್ನು ಮಾಡಿದ್ದಾರೆ. ಕಾವಾಡಿಗಳು ಅತ್ಯುತ್ತಮ ಕೆಲಸ ಮಾಡಿದ್ದಾರೆ. ಕಾರ್ಯಪಡೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಮಕ್ಕಳು ಅತ್ಯಂತ ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಅರಣ್ಯ ಇಲಾಖೆಯಲ್ಲಿ ವಿಶೇಷವಾಗಿ ನಮ್ಮ DCF Jagannath ಅವರು, ಈ ಭಾಗದ ACF Gopal ಅವರು, ಈ ಭಾಗದ RF ಅವರು, ಗಂಗಾಧರ್ ಅವರು, ಅವ್ರದ್ದೆಲ್ಲ ಹೆಸರು ನಾವು ಹೇಳಬೇಕಾಗ್ತದೆ. ಶಿವರಾಮ್ ಅವರು, ದೇವರಾಜ್ ಅವರು, ಇವರೆಲ್ಲ, ಶಂಕರ್ ಅವರು, ಇವರೆಲ್ಲ ಒಟ್ಟಾಗಿ ಸೇರಿ ಎಲ್ಲ ಒಂದಾಗಿ ಕಾರ್ಯಾಚರಣೆಯನ್ನು ಎರಡೇ ಎರಡು ಗಂಟೆಯಲ್ಲಿ ಅದನ್ನು ಮುಗಿಸಿ ಆ ಆನೆಯನ್ನು ಯಶಸ್ವಿಯಾಗಿ ಪುನರ್ವಸತಿ ಮಾಡಿದರು. ಅದರಲ್ಲಿ ಡಾಕ್ಟರ್ ಚಿಟ್ಟಿಯಪ್ಪನವರು ಹಿರಿಯ ವೈದ್ಯರು, ಮತ್ತು ಅವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ರಮೇಶ್ ಅವರು ಕೂಡ ಅತ್ಯುತ್ತಮ ವೈಜ್ಞಾನಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರು. ಇವರೆಲ್ಲ ಸೇರಿ ಮಾಡಿದ್ದಾರೆ. ಅದಕ್ಕೆ ನಾನು ಈ ಜಿಲ್ಲೆಯ ಜನತೆಯ ಪರವಾಗಿ ಅವರ ಈ ಅತ್ಯುತ್ತಮ ಕಾರ್ಯವೈಖರಿ ಇದೆಯಲ್ಲ, ಅವರಿಗೆ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಸರ್, ಈಗೇನು ವೇದ ಆನೆ ಸೆರೆ ಹಿಡಿದ್ರು, ಇನ್ನೇನು ವೇದನ ಶಿಫ್ಟ್ ಮಾಡಬೇಕು. ಆ ಸಂದರ್ಭದಲ್ಲಿ ಸರ್, ವೇದ ಏನು ಕಾಡಾನೆ ಒಂದೇ ಸಮನೆ ತನ್ನ ಬಲಗ ಕಣ್ಣಿನಿಂದ ಕಣ್ಣೀರನ್ನ ಸುರಿಸ್ತಾ ಬಂತು. ಸರ್, ತಾವು ನೀವು ವನ್ಯಜೀವಿ ಪ್ರಿಯರಾಗಿ ಸರ್, ಅದಕ್ಕೆ ಏನು ಅರ್ಥ ಕಲ್ಪಿಸ್ಬೋದು ಸರ್? ಏನಾದರೂ ಆ ಒಂದು ಇಂಜೆಕ್ಷನ್ನಿಂದ ಆಯಿತಾ, ಅಥವಾ ನೋವಿನಿಂದ ಆಯಿತಾ, ಅಥವಾ ಅದು ಕಾಡಿಂದ ಹೋಗ್ತಿದ್ದೀನಿ ಅಂತೇಳಿ ಅದನ್ನು ಕಣ್ಣೀರಿನ ಮೂಲಕ ತೋರಿಸ್ತಾ ಇತ್ತಾ ಸರ್?
ಈ ಪ್ರಶ್ನೆಗೆ ಬಹುಶಃ ನನಗೆ ನಿಖರವಾದಂಥ ಉತ್ತರ ಗೊತ್ತಿಲ್ಲ. ಆದರೆ ತಾವು ಹೇಳ್ದಾಗೆ ಕೆಲವು ಇದು ಭಾವನಾತ್ಮಕ ವಿಚಾರಗಳು. ಯಾಕೆಂತ ಹೇಳಿದರೆ ನೋಡಿ, ಆ ಆನೆಗೆ ನಾವು ನಮ್ಮ ಜೀವನದಲ್ಲಿ ಒಂದು ವಿಶೇಷ ಸ್ಥಾನವನ್ನು ನಾವು ಕೊಡ್ತೇವೆ. ಈಗ ಆನೆಗಳು ಜನವಸತಿ ಪ್ರದೇಶಕ್ಕೆ ಬರ್ತಕ್ಕಂಥದ್ದು ಇದು ತುಂಬ ನೋವಿನ ಸಂಗತಿ. ಯಾಕಂದರೆ ಅದರಿಂದಾಗಿ ನಿಮ್ಗೆ ಹೇಳಿದೆ ಜೀವಹಾನಿಗಳಾಗ್ತಕ್ಕಂಥದ್ದು, ಅಥವಾ ನಾವು ಅಂಗವೈಫಲ್ಯತೆಗಳು, ಬೆಳೆ ಹಾನಿ ಆಗ್ತಕ್ಕಂಥದ್ದು. ಆನೆಗಳು ಕಾಡಲ್ಲೇ ಇರಬೇಕಾಗ್ತದೆ, ರೈತರು ಶ್ರಮಜೀವಿಗಳು ನೆಮ್ಮದಿಯಿಂದ ಇರಬೇಕಾಗ್ತದೆ. ಈಗೇನು ಕಣ್ಣಲ್ಲಿ ನೀರು ಅಂತ ತಾವೇನು ಹೇಳ್ತೀರಿ ಅದನ್ನು ನಾನು ಕೂಡ ಗಮನಿಸಿದ್ದೀನಿ. ಬಹುಶಃ ಈ ಪ್ರಶ್ನೆಗೆ ಬಹುಶಃ ಪಶುವೈದ್ಯಾಧಿಕಾರಿಗಳು, ಇವತ್ತೇನು ಆ ವೈದ್ಯರ ತಂಡ ಇದೆ, ಅವರು ನಿಖರವಾದ ಉತ್ತರ ಕೊಡ್ಬೋದು. ಅರವಳಿಕೆ ಅಳವಡಿಸಿದ್ರಿಂದ ಅದು ಆಯಿತಾ ಅಂತ ಹೇಳ್ತಕ್ಕಂಥದ್ದು. ಅಥವಾ ಆನೆಗೆ ಇವಾಗ ಏನಾಗಿದೆ, ನಾನೊಂದು 10 ವರ್ಷದ ಹಿಂದೆ ಒಬ್ಬರ ಅರಣ್ಯ ಸಚಿವರನ್ನು ಭೇಟಿ ಮಾಡಿದ್ದೆ ನಾನು. ಆಗ ಅವರು ಕಾಡಾನೆಯಿಂದ ಸಮಸ್ಯೆ ಇದೆಯಲ್ಲ ನಮಗೆ ಗೊತ್ತಿದೆ ಅಂತ ಹೇಳ್ತಾ ಒಂದು ಹಾರಿಕೆ ಉತ್ತರ ಕೊಡೋಕ್ಕೆ ನನಗೆ ಪ್ರಯತ್ನ ಮಾಡಿದ್ರು. ಆಗ ನಾನು ಅವ್ರ ಗಮನಕ್ಕೆ ತಂದೆ, ನೋಡಿ ಇಲ್ಲಿ ನಮಗೆ ಕೊಡಗು ಜಿಲ್ಲೆಯಲ್ಲಿರೋದು ಕಾಡಾನೆಯಿಂದ ಸಮಸ್ಯೆ ಅಲ್ಲ ಅಥವಾ ಸಾಕಾನೆಯಿಂದ ಸಮಸ್ಯೆ ಅಲ್ಲ, ನಮಗೆ ಸಮಸ್ಯೆ ಇರೋದು 10-30 ವರ್ಷದಿಂದ ಜನವಸತಿ ಪ್ರದೇಶಕ್ಕೆ ಏನು ಆನೆಗಳು ಬಂದ್ಬಿಟ್ಟಿದೆ, ಅದೇನು ಮರಿ ಹಾಕಿದೆ, ಆ ಮರಿ ತೋಟದಲ್ಲೇ ಹುಟ್ಟಿರೋದ್ರಿಂದ ಅದಕ್ಕೆ ಇವತ್ತು 25-30 ವರ್ಷ ಆಗ್ಬಿಟ್ಟಿದೆ, ಅದು ಕಾಡೇ ನೋಡಲಿಲ್ಲ. ಈ ತೋಟದ ಆನೆಗಳು ಇವು, ತೋಟದ ಆನೆಗಳಿಂದ ನಮಗೆ ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಈ ಆನೆ ನನಗೆ ಸುತ್ತಮುತ್ತಲು ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ ಬೆಳೆಗಾರರು, ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ನನಗೆ ಮಾಹಿತಿಯನ್ನು ಕೊಡ್ತಾಯಿದ್ರು. ಈ ಆನೆ ಏನಿದೆ ಸುಮಾರು ವರ್ಷಗಳಿಂದ ಅಲ್ಲೇ ಇದೆ, ಯಾರಿಗೂ ಅಲ್ಲಿ ಉಪದ್ರ ಕೊಟ್ಟಿಲ್ಲ ಅಂತಕ್ಕಂಥ ಭಾವನೆಯನ್ನು ಪಾಪ ಅಲ್ಲಿಯ ಜನ ಕೂಡ ಅದನ್ನು ಸೆರೆ ಹಿಡಿತಕ್ಕಂಥ ಸಂದರ್ಭದಲ್ಲಿ ನೋವಿನಿಂದ ಹೇಳ್ತಾ ಇದ್ರು.
ಹೇಳ್ತಾ ಇದ್ರು. ಹೌದು
ಅಲ್ಲಿ ಇರ್ತಕ್ಕಂಥ ಜನಗಳೇ ನೋವಿನಿಂದ ಹೇಳ್ತಾಯಿದ್ರು. ಅದರಿಂದ ಆನೆಗೇನಾಗಿರ್ಬೋದು ಅಂತ ಹೇಳಿದರೆ, ಅದೇ ಪ್ರದೇಶದಲ್ಲಿ ಅದು 10-20 ವರ್ಷ ಇದ್ದಿದ್ದರಿಂದ ಆ ಪ್ರದೇಶದಿಂದ ಅದನ್ನು ಪುನರ್ವಸತಿ ಮಾಡ್ತಕ್ಕ. ಯಾಕಂದರೆ ಆನೆ ತುಂಬ ಬುದ್ಧಿವಂತ ಪ್ರಾಣಿ, ತುಂಬ ಸೂಕ್ಷ್ಮ ಪ್ರಾಣಿ ಕೂಡ, ಅದು ತುಂಬ ಸೂಕ್ಷ್ಮ ಕೂಡ. ಅದರಿಂದ ಏನೋ ಆಗಿರ್ಬೋದು ಅಂತ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ತಾವು ಹೇಳಿದಾಗೆ ಒಬ್ಬ ವನ್ಯಜೀವಿ ಪ್ರೇಮಿ ನಾನೊಬ್ಬನೇ ಅಲ್ಲ, ನಮ್ಮ ಜಿಲ್ಲೆಯ ಜನತೆಗೇ ವನ್ಯಜೀವಿಗಳ ಜೊತೆ, ಒಂದು ಪ್ರಕೃತಿ ಜೊತೆ, ಪ್ರಕೃತಿಯ ತವರಿದು, ಪ್ರಕೃತಿಯ ಮಡಲಿದು, ವನ್ಯಜೀವಿಗಳ ಜೊತೆ, ಆ ಪ್ರಕೃತಿ ಜೊತೆ, ಮರಗಿಡದ ಜೊತೆ ನಮ್ಮ ಜಿಲ್ಲೆಯ ಜನತೆಗೆ ಭಾವನಾತ್ಮಕ ಸಂಬಂಧ ಇದೆ.
ವೀಕ್ಷಕರೇ, ಇವತ್ತು ಏನು ವೇದ ಕಾಡಾನೆಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾತ್ರೋರಾತ್ರಿ ಕ್ಷೇತ್ರದ ಶಾಸಕ ಎಸ್ ಪೊನ್ನಣ್ಣವರು ವಿಶೇಷ ಅನುಮತಿಯನ್ನು ಇದಕ್ಕೆ ತರೋದ್ರ ಮೂಲಕ 24 ಗಂಟೆಯ ಅವಧಿಯಲ್ಲಿ ಈ ಆನೆಯನ್ನು ಸೆರೆ ಹಿಡಿಯುವ ಮೂಲಕ ನೂರಾರು ಸಿಬ್ಬಂದಿಗಳು ಈ ಒಂದು ಕಾರ್ಯಾಚರಣೆಯಲ್ಲಿ, 7 ಸಾಕಾನೆಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಇದನ್ನು ದುಬಾರೆ ಒಂದು ಆನೆ ಶಿಬಿರಕ್ಕೆ ಶಿಫ್ಟ್ ಮಾಡಿದ್ದಾರೆ. ಇದರಿಂದ ಒಂದಷ್ಟು ಈ ಭಾಗದ ಜನರಿಗೆ ಸಮಾಧಾನವೂ ಕೂಡ ತಂದಿದೆ. ಇಂಥ ಒಂದು ವಿಚಾರದಲ್ಲಿ ಸಂಕೇತ್ ಪೂವಯ್ಯನವರು ಖುದ್ದಾಗಿ ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಶಾಸಕರ ಕಾರ್ಯಕ್ಷೇತ್ರ ಮತ್ತು ಅವ್ರಿಗೆ ಇರತಕ್ಕಂಥ ಬದ್ಧತೆ ಮತ್ತು ಸಿಬ್ಬಂದಿಗಳು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಸಮಗ್ರವಾದಂಥ ಒಂದು ಚಿತ್ರಣವನ್ನು, ಒಂದು ವಿಷಯವನ್ನು ನಮ್ಮ ಜೊತೆಗೆ ವೀಕ್ಷಕರಿಗೆ ಹೇಳಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಕೊಡಗು ಧ್ವನಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.